ಬಿಜೆಪಿಯವರನ್ನ ಕೇಳಿ ಮಾಡುವ ಆಲೋಚನೆಯಲ್ಲಿ ಜೆಡಿಎಸ್ ಸ್ಥಿತಿ ಇದೆ. ಹಾಸನ, ಮಂಡ್ಯ ಅಭ್ಯರ್ಥಿ ಘೋಷಣೆ ಮಾಡಲು ಜೆಡಿಎಸ್ ಸ್ವತಂತ್ರರಿಲ್ಲ. ಮಂಡ್ಯದಲ್ಲಿ ಸಚಿವ ಎನ್ ಚಲುವರಾಯಸ್ವಾಮಿ ವಾಗ್ದಾಳಿ. ಮೈತ್ರಿ ವಿಚಾರದಲ್ಲಿ ಜೆಡಿಎಸ್ಗೆ ಹೊಸ ಅನುಭವ ಆಗ್ತಾ ಇದೆ. ದೇವೇಗೌಡರಿಗೆ ಪ್ರಧಾನಮಂತ್ರಿ ಮಾಡಲು ಅವಕಾಶ ಕೊಟ್ಟಂತಹ ಕಾಂಗ್ರೆಸ್ ಗೌರವ ಕೊಟ್ಟಿದ್ದನ್ನ ಅವರು ಗಮನ ಹರಿಸಿಲ್ಲ. ದೇವೇಗೌಡರು ಸೌಜನ್ಯಕ್ಕೂ ಕಾಂಗ್ರೆಸ್ಗೆ ಧನ್ಯವಾದ ಹೇಳಿಲ್ಲ. ಧರಮ್ ಸಿಂಗ್ ಅವರನ್ನ ಮುಖ್ಯಮಂತ್ರಿ ಮಾಡುವ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ದೇವೇಗೌಡರು ಮಾತಿಗೆ ಮನ್ನಣೆ ಕೊಟ್ಟು ಸಿಎಂ ಮಾಡಿದ್ರು. ಕಾಂಗ್ರೆಸ್ ಪಕ್ಷ ಯಾವತ್ತೂ ಸಹ ಪೂರ್ಣ ಪ್ರಮಾಣದಲ್ಲಿ ಜೊತೆ ಇದೆ. ಗೌರವಾನ್ವಿತವಾಗಿ ದೇವೇಗೌಡರು ಕುಮಾರಸ್ವಾಮಿ ನಡೆಸಿಕೊಂಡಿದೆ. ಪ್ರತಿ ಬಾರಿ ಕುಮಾರಸ್ವಾಮಿ ಕಾಂಗ್ರೆಸ್ ಪಕ್ಷವನ್ನ ಟೀಕೆ ಮಾಡಿದ್ದಾರೆ. ಈ ಬಾರಿ ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡಿದ್ದೆ. ಮೈತ್ರಿ ಒಂದು ಹಂತ ತಲುಪಿಲ್ಲ. ಬಿಜೆಪಿ ಜೆಡಿಎಸ್ನಲ್ಲಿ ವ್ಯತ್ಯಾಸ ಆಗಿದೆ. ಇದರ ಬಗ್ಗೆ ನಾವು ಕಮೆಂಟ್ ಮಾಡಲ್ಲ. ಇದರ ಮೇಲೆ ಕಾಂಗ್ರೆಸ್ ಎಷ್ಟು ಗೌರವ ಇಟ್ಟುಕೊಂಡಿತ್ತು, ಬಿಜೆಪಿಗೆ ಹೋಗಿ ಯಾವ ಸ್ಥಿತಿಯಾಗಿದೆ ಅನ್ನೋದನ್ನ ಅವರೇ ಹೇಳಿದ್ದಾರೆ. ಎರಡು ಸೀಟ್ಗೋಸ್ಕರ ಇವರ ಹತ್ರ ಹೋಗ್ಬೇಕಿತ್ತ ಅನ್ನೋದನ್ನ ಮಾತನಾಡಿದ್ದಾರೆ. ಅವರ ತೀರ್ಮಾನ ಅವರಿಗೆ ಬಿಟ್ಟಿದ್ದು, ನಾವು ಹೆಚ್ಚಿಗೆ ಮಾತನಾಡಲ್ಲ. ಮೂರು ಕೊಡ್ತಾರೆ, ನಾಲ್ಕು ಕೊಡ್ತಾರೆ, ಅವರಿಗೆ ಬಿಟ್ಟಿದ್ದು. ನಮ್ಮ ಜೊತೆ ಜೆಡಿಎಸ್ ಇದ್ದಂತಹ ಸಂದರ್ಭದಲ್ಲಿ ಅವರ ಪಕ್ಷದ ಅಭ್ಯರ್ಥಿ ಘೋಷಣೆ ಮಾಡಲು ಅವರೇ ಸ್ವತಂತ್ರರಿದ್ರು. ಇವತ್ತು ಹಾಸನ, ಮಂಡ್ಯ ಅಭ್ಯರ್ಥಿ ಘೋಷಣೆ ಮಾಡಲು ಸ್ವತಂತ್ರರಿಲ್ಲ. ಬಿಜೆಪಿಯವರನ್ನ ಕೇಳಿ ಮಾಡುವ ಆಲೋಚನೆಯಲ್ಲಿ ಜೆಡಿಎಸ್ ಇದೆ. ನಾನು ಟೀಕೆ ಟಿಪ್ಪಣಿ ಮಾಡಲ್ಲ. ಡಿಕೆ ಶಿವಕುಮಾರ್ ವಿಷ ಕೊಟ್ಟರು ಎಚ್ಡಿಕೆ ಹೇಳಿಕೆ ವಿಚಾರ. ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ವಿರೋಧ ಮಾಡಿದ ಸಂದರ್ಭದಲ್ಲಿ ನಮ್ಮೆಲ್ಲರ ಮೇಲೆ ಕ್ರಮ ಕೈಗೊಳ್ಳಲು ಮುಂದಾಗಿದ್ರು. ಜೋಡೆತ್ತು ಅಂತ ಹೇಳಿ ಕುಮಾರಸ್ವಾಮಿ ಜೊತೆ ನಿಂತಿದ್ರು. ಡಿಕೆ ಶಿವಕುಮಾರ್ ಪಕ್ಷ ಉಳಿಸಿಕೊಳ್ಳಲು ಬಾಂಬೆ ಹೋಟೆಲ್ನಲ್ಲಿ ಕುಳಿತಿದ್ದು ಕಾಂಗ್ರೆಸ್ ಕಾರ್ಯಕರ್ತರನ್ನ ಬಿಟ್ಟು ಸಿದ್ದರಾಮಯ್ಯ, ಡಿಕೆಶಿ ಚುನಾವಣೆಯಲ್ಲಿ ಭಾಗವಹಿಸಿದ್ರು. ರಾಹುಲ್ ಗಾಂಧಿ ಅವರು ಸಹ ಕರೆಸಿ ಕ್ಯಾಂಪೇನ್ ಮಾಡಿಸಿದ್ವಿ. ಮುಂದಿನ ದಿನಗಳಲ್ಲಿ ಡಿಕೆ ಶಿವಕುಮಾರ್ ಅವರಿಗೆ ಸತ್ಯ ಗೊತ್ತಾಗುತ್ತೆ.
ಮೈತ್ರಿ ವಿಚಾರದಲ್ಲಿ ಬಹುಶಃ ಅವರಿಗೆ ಹೊಸ ಅನುಭವ ಆಗ್ತಾ ಇದೆ ಅಂತ ಅನಿಸ್ತದೆ. ಇಲ್ಲಿವರೆಗೆ ಅವರು ಒಪ್ತಾರೋ ಒಪ್ಪಲ್ವೋ, ನಮ್ಮ ರಾಷ್ಟ್ರೀಯ ಪಕ್ಷ ದೇವೇಗೌಡಾಜಿಯವರಿಗೆ ಅವತ್ತಿನ ಸಂದರ್ಭದಲ್ಲಿ ಪ್ರಧಾನಮಂತ್ರಿ ಮಾಡಲಿಕ್ಕೆ ಅವಕಾಶ ಕೊಟ್ಟಾಗ ಬಹುಶಃ ಅವರಿಗೆ ಕಾಂಗ್ರೆಸ್ ಎಷ್ಟೊಂದು ಗೌರವಯುತವಾಗಿ ನಡೆಸ್ಕೊಂಡ್ರು ಅನ್ನೋದು ಅವರು ಯಾವತ್ತೂ ಸಹ ಅದನ್ನು ಗಮನ ಹರಿಸಲಿಲ್ಲ, ಒಂದು ಧನ್ಯವಾದಗಳನ್ನು ಹೇಳಲಿಲ್ಲ. ಬಹುಶಃ ಅದಾದ ಮೇಲೆ ಮತ್ತೆ ಧರ್ಮಸಿಂಗನ ಮುಖ್ಯಮಂತ್ರಿ ಮಾಡುವಂಥ ಸಂದರ್ಭ ಬಂದಾಗ ಎಸ್ ಎಂ ಕೃಷ್ಣ ಅವರು ಇದೇ ಜಿಲ್ಲೆಯವರು ಆಡಳಿತ ಮಾಡಿ ಚುನಾವಣೆಗೆ ಹೋಗಿ ಪರಾಭವವನ್ನು ಪಕ್ಷ ಅಧಿಕೃತ ಬಹುಮತವನ್ನು ತಗೊಳ್ಳದೇ ಇದ್ದಾಗ ಅವರು ಒಬ್ಬರು ಮುಖ್ಯಮಂತ್ರಿಗೆ ಭಾಳ ಸೀರಿಯಸ್ ಆಗಿ ಆಸ್ಪಿರೆಂಟ್ ಇದ್ದರು. ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಹ ಅತ್ತೆ ಅವರಿಬ್ಬರು ಪೈಪೋಟಿಲಿದ್ದಾಗ ಅವರಿಬ್ಬರನ್ನ ಬೇಡ, ನನಗೆ ಧರ್ಮ್ ಸಿಂಗ್ ಅವ್ರನ್ನೇ ಮಾಡಬೇಕು ಅಂತೇಳಿ ಮಾನ್ಯ ದೇವೇಗೌಡರು ಸಾಹೇಬರು ಹೇಳಿದಾಗ ಕಾಂಗ್ರೆಸ್ ಪಕ್ಷ ದೇವೇಗೌಡರ ಮಾತಿಗೆ ಮನ್ನಣೆ ಕೊಟ್ಟು ಅವತ್ತು ಧರ್ಮ್ ಸಿಂಗ್ ಅವ್ರನ್ನೇ ಮುಖ್ಯಮಂತ್ರಿ ಮಾಡಿದಂಥದ್ದು. ಬಹುಶಃ ಕಾಂಗ್ರೆಸ್ ಪಕ್ಷ ಯಾವತ್ತೂ ಸಹ ಜನತಾದಳಕ್ಕೆ ಪೂರ್ಣ ಪ್ರಮಾಣದಲ್ಲಿ ಅವರಿಗೆ ಜೊತೆಯಲ್ಲಿ ಕೆಲಸ ಮಾಡಿದಾಗಿರ್ಬೋದು ಅಥವಾ ಹೊರಗಡೆಯಿಂದ ಬಾಹ್ಯ ಬೆಂಬಲವನ್ನು ಘೋಷಣೆ ಮಾಡಿದಾಗಿರ್ಬೋದು, ಗೌರವಯುತವಾಗಿ ನಮ್ಮ ರಾಷ್ಟ್ರೀಯ ನಾಯಕರಂಥ ದೇವೇಗೌಡರನ್ನ, ಮಾಜಿ ಮುಖ್ಯಮಂತ್ರಿಗಳಂತ ಕುಮಾರಸ್ವಾಮಿ ಅವ್ರನ್ನ ನಡೆಸ್ಕೊಂಬಂದಿರ್ತಕ್ಕಂಥದ್ದು ಇತಿಹಾಸದಲ್ಲಿ ನಾವೆಲ್ಲ ನೋಡಿರ್ತಕ್ಕಂಥದ್ದು. ಆದರೆ ಪ್ರತಿ ಸಾರಿ ದೇವೇಗೌಡರು ಈ ಸಂದರ್ಭದಲ್ಲಿ ನಾವು ಹೆಚ್ಚು ಅದನ್ನು ನಾವು ಗಮನಿಸಿಲ್ಲ. ಆದರೆ ಕುಮಾರಸ್ವಾಮಿಯವರು ಅನೇಕ ಬಾರಿ ಕಾಂಗ್ರೆಸ್ ಪಕ್ಷವನ್ನು ಟೀಕೆ ಮಾಡ್ಕೊಂಡ್ ಬಂದಿರತಕ್ಕಂಥದ್ದು ನೀವು ನೋಡಿದ್ದೀರ. ಈಗ ಅಂತಿಮವಾಗಿ ಅವರು ಈ ಬಾರಿ ಸೊ ಬಿ ಜೆ ಪಿ ಜೊತೆ ಅಲಯನ್ಸ್ ಮಾಡ್ಕೊಂಡಿದ್ದಾರೆ. ನೀವು ಹೇಳ್ದಂಗೆ ಬಿ ಜೆ ಪಿ ಪ್ರಾರಂಭದಲ್ಲೇ ಇನ್ನೂ ಒಂದು ಹಂತ ತಲುಪೇ ಇಲ್ಲ. ಸೊ ಇವತ್ತು ಅವರಿಬ್ಬರಲ್ಲಿ ವ್ಯತ್ಯಾಸ ಆಗಿದೆ. ಇದ್ರ ಬಗ್ಗೆ ನಾವು ಕಾಮೆಂಟ್ ಮಾಡೋದೇನಿಲ್ಲ. ಅವ್ರಿಗೆ ಬಹುಶಃ ಈ ಕಾಂಗ್ರೆಸ್ ಪಕ್ಷ ಯಾವ ರೀತಿ ಇವರಿಗೆ ಹೆಚ್ಚಿನ ಗೌರವವನ್ನು ವಿಶ್ವಾಸವನ್ನು ಇಟ್ಕೊಂಡಿತ್ತು, ಇವತ್ತು ಬಿ ಜೆ ಪಿಗೆ ಹೋಗಿ ಏನಾಯಿತು ಅನ್ನೋದ್ರ ಬಗ್ಗೆ ಅವರೇ ಪ್ರೆಸ್ಸಲ್ಲಿ ಹೇಳಿದ್ದಾರೆ. ನಮ್ಮನ್ನ ಮೋದಿಯವ್ರು ಬಂದಾಗ ನಮ್ಮ ಪಕ್ಷದ ಯಾವುದೇ ಮುಖಂಡರನ್ನ ಕರಿತಾ ಇಲ್ಲ, ಅಥವಾ ಅಕ್ಕಪಕ್ಕ ಜಿಲ್ಲೆಯ ಕ್ಯಾಂಡಿಡೇಟ್ ತೀರ್ಮಾನ ಮಾಡೋದಕ್ಕೆ ನಮ್ಮನ್ನು ವಿಶ್ವಾಸ ತಗೋತಾ ಇಲ್ಲ, ನಾವು ಎರಡು ಸೀಟ್ಗೋಸ್ಕರ ಇವ್ರ ಹತ್ರ ಹೋಗ್ಬೇಕಾಗಿತ್ತ ಅನ್ನೋದನ್ನೆಲ್ಲ ಮಾತಾಡಿದ್ರು. ಆದರೆ ಅಂತಿಮ ತೀರ್ಮಾನ ಅವ್ರಿಗೆ ಬಿಟ್ಟಿದ್ದು, ಅದ್ರ ಬಗ್ಗೆ ನಾವು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ. ಅಲಯನ್ಸು ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಕ್ಕಂಥ ಭಿನ್ನಾಭಿಪ್ರಾಯ ಇರ್ಬೋದು, ಅವರಲ್ಲಿ ವ್ಯತ್ಯಾಸ ಇರ್ಬೋದು, ಅವ್ರಿಗೆ ಮುಂದೆ ನಾಲ್ಕು ಕೊಡ್ತಾರೋ ಎರಡಕ್ಕೆ ಸೀಮಿತ ಮಾಡ್ತಾರೋ, ಯಾರನ್ನ ಅಭ್ಯರ್ಥಿ ಘೋಷಣೆ ಮಾಡ್ತಾರೆ ಅದು ಅವ್ರಿಗೆ ಬಿಟ್ಟಿದ್ದು. ನಮ್ಮ ಹತ್ರ ನಮ್ಮ ಜೊತೆನಲ್ಲಿ ಇದ್ದಂಥ ಯಾವುದೇ ಸಂದರ್ಭದಲ್ಲೂ ಸಹ ಅವರ ಪಕ್ಷದ ಅಭ್ಯರ್ಥಿ ಘೋಷಣೆ ಮಾಡ್ಲಿಕ್ಕೆ ಅವರೇ ಸ್ವತಂತ್ರರಿದ್ರು. ಇವತ್ತು ಹಾಸನ ಮಂಡ್ಯದಲ್ಲೂ ಸಹ ಘೋಷಣೆ ಮಾಡ್ಲಿಕ್ಕೆ ಅವ್ರು ಸ್ವತಂತ್ರ ಅಲ್ಲ ಅನ್ನೋ ವಿಚಾರನ ಅವರೇ ಹೇಳ್ಕೊಂಡಿದ್ದಾರೆ. ನಾವು ಇವ್ರನ್ನ ಕೇಳಿ ಮಾಡ್ಬೇಕಲ್ಲ ಅನ್ನೋ ಒಂದು ಆಲೋಚನೆ. ಹಾಗಾಗಿ ಬಹುಶಃ ನಾವು ಇದ್ರ ಬಗ್ಗೆ ಹೆಚ್ಚು ಮಾತಾಡೋದಕ್ಕೆ ಹೋಗಲ್ಲ. ಅದು ಅವರಿಬ್ಬರ ಏನು ಅಲಯನ್ಸ್ ವಿಚಾರ ಇದೆ, ಅವರೇನೆ ಅದನ್ನ ಡಿಸೈಡ್ ಮಾಡ್ತಕ್ಕಂಥದ್ದು, ಅವರೇ ಅದನ್ನ ಸೂಕ್ತವಾದಂಥದ್ದು. ಹಾಗಾಗಿ ಬಹುಶಃ ಅವ್ರಿಗೆ ಬಿಟ್ಬೇಡ, ಇದು ನಾವು ಹೆಚ್ಚು ಅದನ್ನ ಅದ್ರ ಬಗ್ಗೆ ಟೀಕೆ ಟಿಪ್ಪಣಿ ಮಾಡ್ತಕ್ಕಂಥದ್ದು ನನಗೇನೋ ಸೂಕ್ತ ಅಂತ ಅನ್ಸಲ್ಲ.
ಸರ್, ಡಿ ಕೆ ಶಿವಕುಮಾರ್ ಅವರು ವಿಷ ಕೊಟ್ಟರು ಅಂತ ಹೇಳಿದ್ರು.
ಆ
ಡಿ ಕೆ ಶಿವಕುಮಾರ್ ವಿಷ ಕೊಟ್ಟರು ನಮ್ಗೆ.
ನೋಡಿ, ಡಿ ಕೆ ಶಿವಕುಮಾರರು ಒಂದು ಹಂತದಲ್ಲಿ ನಾವೆಲ್ಲ ಚುನಾವಣೆಗೆ ನಮ್ಮ ಕಾರ್ಯಕರ್ತರು ವಿರೋಧ ಇದೆ, ಭಾಗವಹಿಸಲ್ಲ, ನಾವು ಸೈಲೆಂಟ್ ಆಗ್ತೀವಿ, ಸೊ ಯಾರು ಅವ್ರಿಗೆ ಸ್ವಾಭಿಮಾನದ ಚುನಾವಣೆ ಈ ಜಿಲ್ಲೆಯಲ್ಲಿ ನಡೀತದೆ ಎಂದಾಗ ನಮ್ಮನ್ನೆಲ್ಲ ಕ್ರಮ ತಗೋಬೇಕು ಅಂತ ಇಲ್ಲೇ ಕೂತಿದ್ದೀವಿ. ನಮ್ಮ ಅಷ್ಟು ಜನ ಮೇಲೆ ಕ್ರಮ ತಗೋಬೇಕು ಅಂತ ಹೋರಾಟ ಮಾಡಿ ಜೋಡಿ ಎತ್ತು ಅಂತೇಳಿ ಹೋರಾಟ ಮಾಡಿದ್ರು. ಬಹುಶಃ ಇದೊಂದು ಬಳವಳಿ ಅಂತ ಕಾಣುತ್ತೆ ಡಿ ಕೆ ಶಿವಕುಮಾರ್ಗೆ.
ನನ್ನ ಕರ್ಕೊಂಡು ಹೋಗಿದ್ರಲ್ಲ ನಾಮಿನೇಷನ್ ನನ್ನ
ಆ ಈ ನಾಮಿನೇಷನ್ಗೆ ರವಿನ ಎಳ್ಕೊಂಡು ಹೋಗಿದ್ರು. ಈ ಡಿ ಕೆ ಶಿವಕುಮಾರ್ ಪಕ್ಷ ಉಳಿಸ್ಕೊಳ್ಳೋಕ್ಕೋಸ್ಕರ ಬಾಂಬೆಗೆ ಹೋಗಿ ಹೋಟ್ಲು ಮುದ್ದೆ ಕೂತಿದ್ದಿರ್ಬೋದು, ಇಲ್ಲಿ ಬಂದು ಕಾಂಗ್ರೆಸ್ಸಿನ ಎಲ್ಲ ಕಾರ್ಯಕರ್ತರು ಮುಖಂಡರನ್ನ ಬಿಟ್ಬಿಟ್ಟು ಸೊ ಸಿದ್ದರಾಮಯ್ಯನವರು ಅವರು ಚುನಾವಣೆಯಲ್ಲಿ ಭಾಗವಹಿಸಿದ್ದು, ಇದನ್ನೆಲ್ಲ ಬಹುಶಃ ನಿಮಗೆ ಗೊತ್ತಿದ್ದಾಗೆ ಏನು ಮಾಡ್ಲಿಕ್ಕೆ ಆಗಲ್ಲ.
ಛತ್ರಿ ಹಿಡ್ಕ.
ಮೊನ್ನೆ ರಾಹುಲ್ ಗಾಂಧಿಯವರು ಬಂದು ಒಂದ್ ದಿವಸ ಕೆ ಆರ್ ನಗರದಲ್ಲಿ ಈ ಎಂ ಪಿ ಕ್ಷೇತ್ರದಲ್ಲಿ ಕ್ಯಾಂಪೇನ್ ಮಾಡಿದ್ದು, ಇವೆಲ್ಲ ಬಹುಶಃ ಏನು ಮಾಡೋಕ್ಕಲ್ಲ, ದುರಾದೃಷ್ಟ.
ರಾಹುಲ್ ರಾಹುಲ್ ಗಾಂಧಿ ಅವರನ್ನ ಕರ್ಕೊಂಡ್ಬಂದು ನನ್ನ.
ಒಂದೊಂದ್ ಸಾರಿ ಟೀಕೆ ಟಿಪ್ಪಣಿಗಳು ಬರ್ತವೆ, ರಾಜಕೀಯವಾಗಿ ತಗೋಬೇಕಾಗುತ್ತೆ. ಅವ್ರಿಗೆ ವಾಸ್ತವವಾದಂತ ಏನು ಸತ್ಯ ಅನ್ನೋದನ್ನ ಇನ್ನು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಅಂತ ಅನ್ಕೋತೀನಿ ನಾನು.